ನಮಸ್ಕಾರ, ಕನ್ನಡ ಸ್ಪೈಸ್ ಬಾಕ್ಸ್ಗೆ ಸ್ವಾಗತ. ಇವತ್ತು ಏನು ವಿಶೇಷ ಅಂತ ಕೇಳಿದ್ರಾ? ಹೌದು, ಇವತ್ತು ಯುಗಾದಿ ಹಬ್ಬ. ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬ ಎಂದರೆ ಚೈತ್ರ ಮಾಸದ ಮೊದಲನೇ ದಿನವೇ ಯುಗಾದಿ ಹಬ್ಬ. ಇದು ಹೊಸ ವರ್ಷದ ಆಚರಣೆ. ಇದು ಹಿಂದೂಗಳ ಹಬ್ಬ. ಈ ದಿವಸ ನಾವು ಬೇಗನೆ ಎದ್ದು ಅಭ್ಯಂಜನ ಸ್ನಾನ ಮಾಡಿ, ಪೂಜೆ ಮಾಡಿ, ದೇವಸ್ಥಾನಕ್ಕೆ ಹೋಗಿ ಹಿರಿಯರ ಆಶೀರ್ವಾದವನ್ನು ಪಡೆಯುತ್ತೇವೆ. ಇದು ಸಾರ್ವತ್ರಿಕ ಹಬ್ಬ ಆದ್ದರಿಂದ ಮನೆ, ಮಠ ಮತ್ತು ದೇವಾಲಯಗಳು ಕೂಡ ಅಲಂಕಾರಗೊಳ್ಳುತ್ತವೆ. ಇವತ್ತಿನ ವಿಶೇಷ ಏನು ಅಂದರೆ ಪಂಚಾಂಗ ಪಠನೆ ಮಾಡುತ್ತೇವೆ ಮತ್ತು ಬಂಧು ಮಿತ್ರರು ಮತ್ತು ಸ್ನೇಹಿತರನ್ನೇ ಕಲೆತು ಜೀವನದ ಕಷ್ಟ ಸುಖಗಳನ್ನು ಸಮವಾಗಿ ಬರಲಿ ಎಂದು ಬೇವು ಬೆಲ್ಲವನ್ನು ಸೇವಿಸುತ್ತೇವೆ. ಸಂತೋಷ ಸಂಭ್ರಮದಿಂದ ಆಚರಿಸುವ ಈ ಹಬ್ಬದಲ್ಲಿ ವಿಶೇಷವಾದ ಅಡುಗೆಗಳನ್ನು ಮಾಡ್ತೀವಿ. ಅದರಲ್ಲೂ ಹೋಳಿಗೆಯೇ ಅಗ್ರಸ್ಥಾನ. ಹೋಳಿಗೆಗಳಲ್ಲಿ ಸಾಮಾನ್ಯವಾಗಿ ಬೇಳೆ ಹೋಳಿಗೆ, ಸಕ್ಕರೆ ಹೋಳಿಗೆ, ಕಾಯಿ ಹೋಳಿಗೆ ಮಾಡ್ತೀವಿ. ಆದರೆ ಇವತ್ತು ನಾನು ಖರ್ಜೂರದ ಹೋಳಿಗೆಯನ್ನು ಮಾಡಿ ತೋರಿಸ್ತೀನಿ. ಖರ್ಜೂರದ ಹೂರಣವನ್ನು ಮಾಡಿ ಕಣಕದ ಮಧ್ಯದಲ್ಲಿ ಹೂರಣ ಇಟ್ಟು ಉಂಡೆ ಮಾಡಿ ಲಟ್ಟಿಸಿ ಎರಡೂ ಕಡೆ ತುಪ್ಪ ಹಾಕಿ ತವದ ಮೇಲೆ ಬೇಯಿಸಿದರೆ ಖರ್ಜೂರದ ಹೋಳಿಗೆ ತಯಾರಾಗತ್ತೆ.
ಖರ್ಜೂರದ ಹೋಳಿಗೆಗೆ ಬೇಕಾಗಿರುವ ಪದಾರ್ಥಗಳು: ಖರ್ಜೂರ, ಮೈದಾ, ಗೋಧಿ ಹಿಟ್ಟು, ಚಿರೋಟಿ ರವೆ, ಬೆಲ್ಲ, ತುಪ್ಪ, ಚಿಟಿಕೆ ಉಪ್ಪು ಮತ್ತು ಯಾಲಕ್ಕಿ ಪುಡಿ. ಮೊದಲು ಕಣಕ ಮಾಡ್ಕೊಳ್ಳೋಣ. ಗೋಧಿ ಹಿಟ್ಟು, ಮೈದಾ, ಚಿರೋಟಿ ರವೆ ಎರಡು ಸ್ಪೂನ್, ಸ್ವಲ್ಪ ಉಪ್ಪು, ತುಪ್ಪ, ಇವೆಲ್ಲ ಹಾಕ್ಕೊಂಡು ಒಬ್ಬಟ್ಟಿನ ಕಣಕ ತಯಾರು ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೊಳ್ಳೋಣ. ಕೆಲವರು ಒಬ್ಬಟ್ಟಿಗೆ ಬರೀ ಮೈದಾ ಚಿರೋಟಿ ಹಾಕಿ ಕಲಿಸ್ತೀವಿ. ಮತ್ತು ನಿಮಗೆ ಹೇಗೆ ಇಷ್ಟ ಆಗುತ್ತೋ ಕೆಲವರು ಗೋಧಿ ಮೈದಾ ಹಾಕ್ಕೊಳ್ತಾರೆ, ಇಲ್ಲ ಕೆಲವರು ಚಿರೋಟಿಲೇ ಮಾಡ್ತಾರೆ. ಅದು ನಿಮ್ಮ ನಿಮ್ಮ ರುಚಿಗೆ ಬಿಟ್ಟಿದ್ದು. ಇದು ಹಿಟ್ಟು ಕಲಸಿದ್ದೀನಿ.
ಒಂದು ಅರ್ಧ ಗಂಟೆ ನೆನೀಲಿ ಇದು. ಗ್ಯಾಸ್ ಹತ್ಸಿದ್ದೀನಿ, ಎಳ್ಳು ಹುರ್ಕೋತಾ ಇದ್ದೀನಿ. ಈ ಎಳ್ಳು ನಿಮಗೆ ಇಷ್ಟ ಆದರೆ ಹಾಕ್ಕೋಬೋದು, ಇಲ್ಲರೆ ಎಳ್ಳು ಗಸಗಸೆ ಯಾವ್ದು ಬೇಕಾದ್ರೂ ನಿಮಗೆ ಇಷ್ಟ ಆದರೆ ಹಾಕ್ಕೋಬೋದು. ನನಗೆ ನಮ್ಮ ಮನೆಯವ್ರಿಗೆ ಎಲ್ಲ ಮಕ್ಕಳಿಗೆ ಎಲ್ಲ ಎಳ್ಳು ಹಾಕಿದ್ರೆ ರುಚಿ ತುಂಬ ಇಷ್ಟ ಆಗತ್ತೆ, ಅದರಿಂದ ನಾನು ಹಾಕಿ ಮಾಡ್ತಾಯಿದ್ದೀನಿ. ನೀವು ಇದನ್ನು ಹಾಕಿ ಪ್ರಯತ್ನ ಮಾಡ್ಬೋದು. ಎಳ್ಳು ಸ್ವಲ್ಪ ಕೆಂಪಗೆ ಹುರಿದು ಚಿಟ್ಚಿಟ ಅನ್ಬೇಕು. ಇವಾಗ ಎಳ್ಳು ಹುರಿದಿದೆ. ಈಗ ಎಳ್ಳು ಮಿಕ್ಸಿಗೆ ಹಾಕೋತಾ ಇದ್ದೀನಿ. ನುಣ್ಣಗೆ ಪುಡಿ ಆಗಬೇಕಿದು. ಹೀಗೆ ಪುಡಿ ಆಗಿದೆ.
ಇದು ಒಲೆ ಮೇಲೆ ಪ್ಯಾನ್ ಇಟ್ಟಿದ್ದೀನಿ, ಬೆಲ್ಲದ ಪಾಕ ಮಾಡ್ಕೊಳ್ತಾ ಇದ್ದೀನಿ.
ಸ್ವಲ್ಪ ನೀರು ಹಾಕೋಣ, ಬೆಲ್ಲ ಕರಗಲಿ. ಇವಾಗ ಬೆಲ್ಲನ ಸೋದಿಸ್ಕೊಳ್ಳಿ, ಇದರಲ್ಲಿ ಸ್ವಲ್ಪ ಗಲೀಜಿರುತ್ತೆ. ಬೆಲ್ಲ ಸೋದಿಸಿ ಇದೇ ಪ್ಯಾನ್ಗೆ ಹಾಕ್ಕೊಂಡಿದ್ದೀನಿ. ಈಗ ಖರ್ಜೂರ ಹಾಕ್ಕೊಳ್ತಾ ಇದ್ದೀನಿ. ಈ ಖರ್ಜೂರ ಬೆಲ್ಲದ ಪಾಕದಲ್ಲಿ ಚೆನ್ನಾಗಿ ಬೇಯಬೇಕು. ಈಗ ಹೂರ್ಣ ಆಗಿದೆ. ಇದಕ್ಕೆ ಎಳ್ಳಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಎಳ್ಳಿನ ಘಮ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ. ಆಫ್ ಮಾಡಿಬಿಡ್ತಾ ಇದ್ದೀನಿ ಗ್ಯಾಸ್ನ. ಇದು ಆರಿದ ಮೇಲೆ ಉಂಡೆ ಕಟ್ಕೊಳ್ತೀನಿ. ಯಾಲಕ್ಕಿ ಪುಡಿ ಹಾಕ್ತಾ ಇದ್ದೀನಿ ಕೊನೆಯಲ್ಲಿ. ಈಗ ಆರ್ಲಿ ಇದು. ಹೂರ್ಣ ತಣ್ಣಗಾಗಿದೆ. ಹೂರ್ಣನ ಉಂಡೆ ಮಾಡ್ಕೊಳ್ತಾ ಇದ್ದೀನಿ. ಉಂಡೆ ಮಾಡ್ಕೊಳ್ಳೋ ಮುನ್ನ ನೀವು ಕೈಗೆ ಸ್ವಲ್ಪ ತುಪ್ಪ ಸವರ್ಕೊಳ್ಳಿ, ಅದರಿಂದ ಅಂಟೋದಿಲ್ಲ. ಚಿಕ್ಕ ಚಿಕ್ಕದಾಗಿ ಒಂದು ನಾಲ್ಕೈದು ಉಂಡೆ ಮಾಡ್ಕೊಳ್ಳಿ.
ತವಾ ಬಿಸಿ ಆಗೋ ಟೈಮಲ್ಲಿ ನಾನು ಹೋಳಿಗೆ ತಟ್ಕೋತೀನಿ. ಹೋಳಿಗೆ ತಟ್ಟಾದ್ರೂ ತಟ್ಬೋದು, ನೀವು ಹೋಳಿಗೆ ಲಟ್ಸಾದ್ರೂ ಮಾಡ್ಬೋದು. ಈ ರೀತಿ ಚಿಕ್ಕದಾಗಿ ಮಾಡ್ಕೊಳ್ಳಿ. ಇದ್ರ ಒಳಗಡೆ ಖರ್ಜೂರದ ಹೂರ್ಣ ಇಟ್ಕೊಳ್ಳಿ. ಈ ರೀತಿ ಮಾಡ್ಕೊಳ್ಳಿ. ಇದು ಫುಲ್ ಕವರ್ ಆಗ್ಬೇಕು, ಆ ರೀತಿ ಮುಚ್ಕೋಬೇಕು ಇದನ್ನ. ಈಗ ನೋಡಿ ಉಂಡೆ ಹಿಂಗಾಗಿದೆ. ಹಗುರವಾಗಿ ಲಟ್ಸಿ. ಈಗ ತವಾ ಕಾದಿದೆ, ಹೋಳಿಗೆ ಹಾಕ್ತಾ ಇದ್ದೀನಿ. ಮೇಲ್ ಸ್ವಲ್ಪ ತುಪ್ಪ ಸವರೋಣ. ಖರ್ಜೂರ ಆರೋಗ್ಯಕ್ಕೆ ತುಂಬಾ ಒಳ್ಳೇದು. ಡ್ರೈ ಫ್ರೂಟ್ಸ್ ಆದ್ರಿಂದ ನೀವು ದಿನಕ್ಕೆ ಒಂದ್ ಎರಡಾರು ಮನೆಯಲ್ಲಿ ತಿನ್ಬೋದು. ಖರ್ಜೂರ ಚರ್ಮಕ್ಕೆ ಮತ್ತೆ ಕೂದಲಿಗೆ ತುಂಬಾ ಒಳ್ಳೇದು ಅಂತ ಹೇಳ್ತಾರೆ. ಈ ಖರ್ಜೂರದಲ್ಲಿ ಯಾವುದೇ ತರ ಸೈಡ್ ಎಫೆಕ್ಟ್ಸ್ ಇರಲ್ಲ, ಆದ್ರಿಂದ ನಿಮ್ ಡಯಟ್ ಅಲ್ಲಿ ನೀವು ಇನ್ಕ್ಲೂಡ್ ಮಾಡ್ಕೋಬಹುದು. ಹೋಳಿಗೆ ಆಗಿದೆ. ಬಿಸಿ ಬಿಸಿಯಾದ ಖರ್ಜೂರದ ಹೋಳಿಗೆ ತಿನ್ನೋದಕ್ಕೆ ಸಿದ್ಧವಾಗಿದೆ. ಇದರ ಜೊತೆ ತುಪ್ಪ ಹಾಕೊಂಡು ತಿಂದ್ರೆ ಮತ್ತಷ್ಟು ಸ್ವಾದಿಷ್ಟವಾಗಿರುತ್ತೆ. ನೀವು ಎಲ್ಲೇ ಇರಿ, ಯಾವ ದೇಶದಲ್ಲೇ ಇರಿ, ಭಾರತದ ಸಂಸ್ಕೃತಿ ಸಂಪ್ರದಾಯವನ್ನು ಅನುಸರಿಸಿ ಮತ್ತು ಮರೆಯದೆ ಹಬ್ಬದ ಆಚರಣೆಯನ್ನು ಮಾಡಿ.